ಕಾಪು ರಾಜೀವ ಭವನಕ್ಕೆ ಕರ್ನಾಟಕ ಸರ್ಕಾರದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಶನಿವಾರ ಸಂಜೆ ಭೇಟಿಯನ್ನು ನೀಡಿದ್ದಾರೆ. ಕಾಪು ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಜಿ ಪರಮೇಶ್ವರ್, ರಾಜೀವ್ ಗಾಂಧಿಯವರ ಸಹಾಯದಿಂದ ರಾಜಕಾರಣಕ್ಕೆ ಬಂದಿರ್ತೇನೆ. ಯಾವುದೇ ಜಿಲ್ಲೆ ತಾಲೂಕಿಗೆ ಭೇಟಿ ನೀಡಿದ್ರೂ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡ್ತೇನೆ. ಕರಾವಳಿಯನ್ನ ಗೌರವಿಸ್ತೇನೆ. ದುರಾದೃಷ್ಟವಶಾತ್ ಕರಾವಳಿಯಲ್ಲಿ ಕೋಮುಗಲಭೆಗಳು ಇಲ್ಲಿ ಸಮಸ್ಯೆಯಾಗಿತ್ತು. ಆದರೆ 3 ತಿಂಗಳಲ್ಲಿ ಎಲ್ಲವೂ ತಿಳಿಯಾಗಿದೆ. ಸರ್ಕಾರದ ಪ್ರಣಾಳಿಕೆಯಂತೆ ಜನಪರ ಆಡಳಿತ ನಾವು ಕೊಡ್ತಾ ಇದ್ದೇವೆ. ಬಡತನ ಶೋಷಿತರ ಪರವಾಗಿದೆ ಕಾಂಗ್ರೆಸ್, ಗ್ಯಾರಂಟಿಗಳು ಪಕ್ಷಾತೀತವಾಗಿದೆ ಎಂದ ಗೃಹ ಸಚಿವರು ಅಂದು ನಡೆಸಿದ ಸಾಮರಸ್ಯದ ಪಾದಯಾತ್ರೆಯನ್ನ ನೆನಪಿಸಿದರು. ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಸೌಹಾರ್ದತೆ ಬಿಂಬಿಸುವ ಕಾರ್ಯ ಪರಮೇಶ್ವರ್ ಅವರ ಅವಧಿಯಲ್ಲಿ ಮಾಡಿದ್ದಾರೆ. ಸಂಯಮವಿದ್ದವರಿಗೆ ಅಧಿಕಾರ ಬರಲು ಸಾಧ್ಯ. ಗೃಹ ಸಚಿವರ ಭೇಟಿ ಕಾರ್ಯಕರ್ತರಿಗೆ ಉತ್ಸಾಹ ತಂದಿದೆ ಎಂದರು. ಇನ್ನು ಈ ಸಂದರ್ಭ ಕಾಂಗ್ರೆಸ್ ಪ್ರಮುಖರಾದ MA Gafoor, Ashok Kumar, Kishan Hegde, Naveen Chandra G Shetty, Hariprasad Rai, Diwakar Shetty, Shanthalatha Shetty, Naveen Chandra Suvarna, Santosh Kulal, Y Sukumar, Niyaz, Anil, Deepak Ermalu, Jitendra Puttadu, David D'Souza, Naveen N Shetty, Sharfuddin Sheikh, Munir Jansal ಮತ್ತಿತರರು ಉಪಸ್ಥಿತರಿದ್ದರು.
ತಕ್ಷಣ ನಮಗೆ ಬಹಳ ಸಂತೋಷ ಆಯಿತು. ಎರಡನೇ ಸಂತೋಷ ಯಾಕೆ ಅಂತ ಹೇಳಿದ್ರೆ, ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿದ್ದಾಗ ನನಗೆ ಒಂದು ಆದೇಶ ಹೊರಡಿಸಿದ್ದೆ. ಅವತ್ತು ನಮ್ಮ ಸರ್ಕಾರ ಬಂತು 13ರಿಂದ 18ರವರೆಗೆ. ಅವತ್ತು ನಾನು ಅಧ್ಯಕ್ಷನಾಗಿ ಮುಂದುವರೆದಿದ್ದೆ. ಯಾವ ಸಚಿವ ಯಾವುದೇ ಜಿಲ್ಲೆಗೆ ಹೋದ್ರೆ ಆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಡಬೇಕು ಅಂತೇಳಿ ಆದೇಶ ಮಾಡಿದ್ದೆ. ಅದೇ ಪ್ರಕಾರ ನಾನು ಇವತ್ತಿನವರೆಗೂ ಅದನ್ನ ಅನುಕರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ಯಾವುದೇ ಜಿಲ್ಲೆಗೆ ಹೋದ್ರು ಕಾಂಗ್ರೆಸ್ ಕಚೇರಿಗೆ ಭೇಟಿ ಕೊಡ್ತೇನೆ, ಅಥವಾ ಯಾವುದೇ ತಾಲೂಕಿಗೆ ಹೋದ್ರು ಕೂಡ ಸಮಯ ಮಾಡಿಕೊಂಡು 5 ನಿಮಿಷ ಇರಲಿ 10 ನಿಮಿಷ ಇರಲಿ ನಾನು ಭೇಟಿ ಕೊಟ್ಟು ಹೋಗ್ತೇನೆ. ಅದಕ್ಕಾಗಿ ನನಗೆ ಮಾನ್ಯ ಗೆಳೆಯರಾದಂಥ ಸೊರಕೆ ಸಾಹೇಬರು ಕರೆದಾಗ ನಾನು ಬರ್ತೇನೆ ಅಂತ ಹೇಳಿದ್ದುಂಟು, ಬಂದಿದ್ದೇನೆ. ಅದಕ್ಕಾಗಿ ನನಗೆ ಸಂತೋಷ ಆಯಿತು. ಸ್ನೇಹಿತರೆ, ನಾವು ಈ ಕೋಮು ಗಲಭೆಗಳಲ್ಲಿ, ಕೋಮು ವಿಚಾರಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ನಾವು ನಮಗಿರ್ತಕ್ಕಂಥ ಶಕ್ತಿಯನ್ನ ಕಳ್ಕೊಂಡಿದ್ದೀವಿ. ನಾನು ಅಧ್ಯಕ್ಷನಾಗಿದ್ದಾಗ ಕೂಡ ಅದೇ ಪರಿಸ್ಥಿತಿಯನ್ನ ನಾನು ಗಮನಿಸಿದ್ದೆ.
ಸಾಮರಸ್ಯ ಕೆಟ್ಟೋಗಿದೆ ಈ ಭಾಗದಲ್ಲಿ. ಅದಕ್ಕಾಗಿ ನಾವು ಒಂದು ಪಾದಯಾತ್ರೆಯನ್ನು ಮಾಡಬೇಕು, ಜನಸಮುದಾಯವನ್ನು ಒಗ್ಗೂಡಿಸಬೇಕು ಅಂತೇಳಿ ಪಾದಯಾತ್ರೆ ಘೋಷಣೆ ಮಾಡಿದಾಗ ನಮ್ಮ ನಾಯಕರುಗಳಾದಂತಹ ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರು ಮತ್ತು ಜನಾರ್ದನ ಪೂಜಾರಿ ಅವರು, ಬೇಡಪ್ಪ, ಯಾಕೆ ಮಾಡ್ತೀಯ, ನಿನಗೆ ಬುದ್ಧಿ ಇಲ್ಲ ಮಾರಾಯ. ನಾನು ಹೇಳಿದೆ, ನಾನು ಇಲ್ಲ ಸರ್, ನಾನು ಮಾಡಲೇಬೇಕು. ಡೆಲ್ಲಿಯಲ್ಲಿ ಆಲ್ ಇಂಡಿಯಾ ಕಾಂಗ್ರೆಸ್ ಸಮಿತಿಯ ಸಭೆ ನಡೀತಾ ಇತ್ತು. ಆಸ್ಕರಣ್ಣವರು ಓಡಿ ಬಂದು, ನೀನು ಏನ್ ಮಾಡ್ತಾ ಇದೀಯ ಮಾರಾಯ, ನಿಲ್ಸಿ ಅದು. ನಾನು ಹೇಳಿದೆ, ಇಲ್ಲ, ನಿಲ್ಸೋದಿಲ್ಲ. ನೀವು ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಇರ್ಬೋದು, ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ ಪ್ರಕಟಣೆ ಮಾಡಿದ್ದೀನಿ, ನಾನು ನಿಲ್ಸೋದಿಲ್ಲ. ಜನಾರ್ದನ್ ಪೂಜಾರಿ ಅವರು ಕೂಡ ನನ್ನನ್ನು ಕರೆದು ಅದೇ ಮಾತು ಹೇಳಿದ್ರು. ಅವರು ಬೇರೆ ರೀತಿಯಲ್ಲೇ ಹೇಳ್ತಾರೆ, ನಿಮ್ಗೆ ಗೊತ್ತಲ್ಲ. ಅವರು ಹೇಳಿದ್ರು. ನಾನು ಹೇಳಿದೆ, ಇಲ್ಲ ಸರ್, ನಾನು ನಿಲ್ಸಕ್ಕಾಗೋದಿಲ್ಲ, ನಾನು ಒಬ್ಬನೇ ಆದ್ರೂ ಜೆಂಡ ಹಿಡ್ಕೊಂಡು ನಡೀತೀನಿ, ಯಾರು ಬರೋದು ಬೇಡ, ನಾನು ಒಬ್ಬನೇ ಉಲ್ಲಾಳದಿಂದ ಮಲ್ಪೆವರೆಗೂ, ಉಲ್ಲಾಳದಿಂದ ಉಡುಪಿ ಅಂತ ಹೇಳಿದ್ ನಾನು. ಆಮೇಲೆ ಮಲ್ಪೆ ಆಯ್ತು. ನಾನೊಬ್ಬನೇ ನಡೀತೇನೆ. ತಕ್ಷಣ ನಾನು ಡೆಲ್ಲಿಯಿಂದ.